ನಾವು ಮೈಸೂರಲ್ಲಿದ್ದೀವಿ. ಮೈಸೂರಲ್ಲಿದ್ದೀವಿ ಈಗ. ನನ್ನ ಅಕ್ಕ ಬರ್ಬೇಕು ಈಗ.
ಕೂತ್ಕೊಂಡು ವೇಟ್ ಮಾಡ್ತಾ ಇದ್ದೀವಿ. ಪ್ರಾಗ್ಯನ ಚಳಿ ಚಳಿ ಅಂತ ಮೈಸೂರು ಬಂದ ಕೂಡಲೇ ಅವಳಿಗೆ ಚಳಿ ಶುರುವಾಗುತ್ತೆ. ಇಲ್ಲಿ ವೆದರ್ ಒಂಥರ ಕೂಲ್ ಆಗಿರುತ್ತೆ, ಅಷ್ಟು ಸೆಕೆ ಇರೋದಿಲ್ಲ. ಸಂಜೆ ಟೈಮಲ್ಲಂತೂ ಸ್ವೆಟ್ರ್ ಇಲ್ಲ ಅಂದರೆ ಹೊರಗಡೆ ಹೋಗೋಕ್ಕಾಗಲ್ಲ.
ಹೌದು ನೋಡಮ್ಮ, ನಡ್ಕೊಂಬರ್ತಾರೆ. ಹೌದಾ?
ಮಾರ್ನಿಂಗ್ ಟೆನ್ ತರ್ಟಿ ನಾವು ಮ್ಯಾಂಗ್ಳೂರಿಂದ ಬಸ್ ಹತ್ತಿದ್ದು. ಇಲ್ಲಿ ಬರುವಾಗ ಸಿಕ್ಸ್ ಓ ಕ್ಲಾಕ್ ಆಯಿತು. ಹಾಗೆ ಭಾವ ಬರ್ತೀನಿ ಅಂದರು, ಹಾಗಾಗಿ ನಾವು ಬಸ್ಸಿನಲ್ಲಿ ವೇಟ್ ಮಾಡ್ತಾ ಇದ್ದೀವಿ.
ಚಿಕ್ಕಿ, ಇವಳು ನನ್ನ ತಂಗಿ.
ಹ್ಮ್
ನನ್ನ ಹೇರ್ ಬ್ಯಾಂಡ್ ಅಕ್ಕ ಹೆಂಗ್ ಕಾಣಿಸ್ತಾನ ಫಸ್ಟ್
ಹೆಂಗ್ ಕಾಣಿಸ್ತದೆ ಇತ್ತ? ನಿಮ್ ಮನೆಗೆ ಯಾರು ಗೆಸ್ಟ್ ಬಂದಿರೋದು? ಹ್ಮ್ ಯಾರು ಬಂದಿರೋದು?
ಮಲ್ಲಿಕಾ ಅಂಡ್ ಪ್ರಾಗ್ಯ.
ಮಲ್ಲಿಕ ಅಂದ್ರೆ ಯಾರು? ರೆಸ್ಪೆಕ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡಲ್ಲ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ.
ಆಗ ನನ್ ದೊಡ್ಡ ಬಲೂನ್ ಎಲ್ಲಿ ನೋಡಿ, ನಂತರ ಎಷ್ಟು ದೊಡ್ಡ ಬಲೂನ್ ಇದೆ.
ನನ್ ಬಿಟ್ಟು ಎಕ್ಸಿಬಿಷನ್ಗೆ ಮತ್ತೆ ಎಲ್ಲ ಕಡೆ ಹೋಗಿ ಬಂದಾಳೆ ನನ್ ಮಗಳು.
ಅದು ಇವಳು ಇರ್ಲಿಲ್ಲ ಅವಾಗ, ಅದಕ್ಕೆ.
ಚಿಕ್ಕಿ ನನ್ ಬಿಟ್ಟು ಹೋಗಿದ್ಯಲ್ಲ ನೀನು, ಅದಕ್ಕೆ.
ನೀನ್ ಅವಾಗ ಇರ್ಲಿಲ್ಲ.
ಈಗ ನನ್ ಕರ್ಕೊಂಡು ಹೋಗ್ಬೇಕಲ್ಲ, ಯಾರು ಕರ್ಕೊಂಡು ಹೋಗೋದೀಗ?
ಐಕು ಮಮ್ಮ ಹೋಗ್ಬೇಕು.
ಈಗ
ನಾನು ಒಂದ್ ನಿಮಿಷ ನೀರ್ ಕುಡ್ಕೊಂಡ್ ಬರ್ತೀನಿ, ಮಾತಾಡ್ಕೊಂಡು.
ಎಲ್ಲಿ ಬಂದೆ ಅಪ್ಪು?
ಮೈಸೂರು
ಮೈಸೂರು.
ನೆಲ ವಸ್ತು.
ನೆಕ್ಸ್ಟ್ ಡೇ ನಮ್ಮದು ಒಂದು ಸ್ಮಾಲ್ ಟ್ರಿಪ್ ಇಟ್ಟಿದ್ವಿ, ಮೈಸೂರು ಸುತ್ತಮುತ್ತ ಇರುವ ಕೆಲವೊಂದು ಪ್ಲೇಸಸ್ ನೋಡ್ಕೊಂಡು ಬರುವ ಅಂತ. ಆ ಅಕ್ಕ ಮತ್ತು ಮಕ್ಕಳು ಯಾರೂ ಬರಲಿಲ್ಲ, ಸೊ ನಾನು ತಮ್ಮ ತಮ್ಮನ ಹೆಂಡತಿ ಎಲ್ಲ ಹೊರಟಿದ್ದೀವಿ. ಬ್ರೇಕ್ಫಾಸ್ಟ್ ಕೂಡ ಮಾಡಿರಲಿಲ್ಲ, ಇಲ್ಲೇ ಎಲ್ಲಾದರೂ ಮಾಡಿ ಹೋಗುವ ಅಂತ ಒಂದು ಹೋಟೆಲಿಗೆ ಬಂದ್ವಿ, ಆನಂದ ಭವನ್ ಅಂತ ಹೇಳಿ. ಹಾಗೆ ಆರ್ಡರ್ ಮಾಡಿದ್ವಿ. ಇಲ್ಲಿ ಅವರೆಲ್ಲ ಇಡ್ಲಿ ವಡ, ಇಡ್ಲಿ ಸಾಂಬಾರೆಲ್ಲ ತೊಗೊಂಡ್ರು. ನಾನು ನನ್ನ ಫೇವ್ರೆಟ್ ಮಸಾಲೆ ದೋಸೆ ತೊಗೊಂಡೆ. ಓಕೆ, ಪರವಾಗಿಲ್ಲ, ದೋಸೆ ಚೆನ್ನಾಗಿತ್ತು. ಬಟ್ ಅದರದ್ದು ಪಲ್ಯ ನಂಗೆ ಅಷ್ಟು ಚೆನ್ನಾಗಿ ಅನಿಸಿಲ್ಲ, ಬಟ್ ಪರವಾಗಿಲ್ಲ, ತುಪ್ಪ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದು. ದೋಸೆ ಸಖತ್ತಾಗಿ ಕ್ರಿಸ್ಪಿಯಾಗಿತ್ತು. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಬಿಟ್ಟು ನಾವು ಹೊರಟ್ವಿ. ಫಸ್ಟು ನಾವು ಪ್ಲೇಸು ನೋಡೋಕ್ಕೆ ಹೋಗೋದು ಇದು gaganachukki ಫಾಲ್ಸು. ಮಂಗ್ ಮೈಸೂರಲ್ಲಿ ನಾನು ಆಲ್ಮೋಸ್ಟು ಕೆಲವೊಂದು ಪ್ಲೇಸಸ್ ಎಲ್ಲ ನೋಡಿದ್ದೀನಿ, ಇಲ್ಲೇ ಫಾಲ್ಸ್ಗಳೆಲ್ಲ ನೋಡಿರಲಿಲ್ಲ. ಸ್ವಲ್ಪ ಮೈಸೂರಿಂದ ಹೊರಗೆ ಆಗುತ್ತೆ ಇದು, ಮಂಡ್ಯ ಅಂದರೆ ಬೆಂಗಳೂರು ರೂಟಲ್ಲಿ ಹೋಗಬೇಕಾಗುತ್ತೆ. ಹಾಗೆ ಮೊನ್ನೆಯಿಂದನೂ ಜರ್ನಿ, ಅಂದರೆ ಮನೆಯಿಂದ ನಾನು ಮಂಗಳೂರಿಗೆ ಬಂದಿದ್ದು, ಮಂಗಳೂರಿಂದ ಜರ್ನಿ ಮಾಡ್ಕೊಂಡು ಇಲ್ಲಿಗೆ ಏಯ್ಟ್ ಅವರ್ಸ್ ಇಲ್ಲಿ ಜರ್ನಿ ಮಾಡಿ ಬಂದಿದ್ದು, ಫುಲ್ ಟಯರ್ಡ್ ಆಗಿತ್ತು. ನೆಕ್ಸ್ಟ್ ಡೇ ನಾವು ಬೇಗ ಹೊರಟು ಇಲ್ಲಿ ಟ್ರಿಪ್ಪಿಗಂತ ಪ್ಲ್ಯಾನ್ ಮಾಡಿದ್ದು. ಟೈಮ್ ಇರಲಿಲ್ಲ, ತಮ್ಮಂಗೆ ಕೂಡ ಟೈಮ್ ಇರಲಿಲ್ಲ, ಅವನಿಗೆ ಡ್ಯೂಟಿಗೆ ಹೋಗಬೇಕಾಗಿತ್ತು.
ಮತ್ತು ನಮಗೂ ಕೂಡ ಜಾಸ್ತಿ ದಿವಸ ರಜೆ ಇಲ್ಲಲ್ಲ, ಮತ್ತು ತಮ್ಮ ಹೋಗುವಂಥ ಪ್ಲ್ಯಾನ್, ಅಂದರೆ ಎಲ್ಲರೂ ಹೋಗುವಂಥ ಪ್ಲ್ಯಾನ್ ಮಾಡಿದ್ವಿ. ಅದರಲ್ಲಿ ಅಕ್ಕ ಬರಲ್ಲ ಅಂತ ಹೇಳಿದ್ಲು ಬೆಳಗ್ಗೆ ಬೇಗ ಅಂತೇಳಿ. ಮಕ್ಕಳು ಒಬ್ಬರು ಬಂದರೆ ಒಬ್ಬರು ಬರಲ್ಲ, ಅವರು ಇಬ್ಬರು ಬ ಬಂದರೆ ಮಾತ್ರ ಅವರು. ನಾವು ಎಷ್ಟು ಕನ್ವಿನ್ಸ್ ಮಾಡಿದರೂ ಅವ್ರು ಬರೋಕ್ಕೆ ರೆಡಿ ಇರಲಿಲ್ಲ. ಅವರಿಗೆ ಅವರು ಆಟ ಆಡೋದೇ ಒಂದು ಇದೆಲ್ಲ ಪ್ಲೇಸಸ್ ಎಲ್ಲ ನಾನು ನೋಡಲಿ ಮಕ್ಕಳು ಅಂದರೆ ಅವ್ರಿಗೋಸ್ಕರನೇ ಮಾಡಿದ್ದು, ಅವರೇ ನೋಡಲಿ ಅಂತ ಅವರು ಬರೋಕ್ಕೆ ರೆಡಿ ಇರಲಿಲ್ಲ. ಅದೊಂದು ಬೇಜಾರು ಅನ್ನಿಸ್ತಾಯಿತ್ತು, ಬೋರ್ ಬೋರ್ ಆಗ್ತಾಯಿತ್ತು ಮಕ್ಕಳು ಬಂದಿಲ್ಲ ಅಂತ ಹೇಳಿ. ಹಾಗೆ ಎದುರುಗಡೆ ತಮ್ಮ ಕೂತಿದ್ದ, ಅವನ ಹತ್ರ ವೀಡಿಯೋ ಮಾಡಂತ ಹೇಳ್ತಾ ಇದ್ದೆ. ನನಗೆ ಪ್ಲೇಸಸ್ ಎಲ್ಲ ನೋಡೋದಂದ್ರೆ ತುಂಬ ಇಷ್ಟ. ಯಾರಾದರೂ ಹೋಗ್ತಾರೆ ಬರ್ತೀಯಾ ಅಂತ ಕೇಳಿದರೆ ನಾನಂತೂ ಮಿಸ್ ಮಾಡ್ಕೊಳ್ಳಲ್ಲ. ಯಾಕಂದರೆ ಇರುವಾಗ ನಮಗೆ ಎಷ್ಟು ಸಾಧ್ಯನೋ ಎಲ್ಲನೂ ನೋಡೋಕ್ಕಾಗುತ್ತೋ ಇಲ್ವೋ, ಬಟ್ ನೋಡೋಕ್ಕಾಗುವಂಥದ್ದನ್ನು ನೋಡಬೇಕು. ಇನ್ನೊಂದ್ಸಲ ನಮ್ಗೆ ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಅದೊಂದು ನನ್ನ ಪಾಲಿಸಿ. ಹಾಗಾಗಿ ಖುಷಿ ಉಂಟು ನನಗೆ ಜರ್ನಿ ಮಾಡೋದಂದರೆ ಅಷ್ಟೇನು ಬೇಜಾರಿಲ್ಲ. ನನಗೆ ಎಲ್ಲ ಕಡೆ ತಿರುಗಾಡೋದಂದರೆ ಭಾರಿ ಖುಷಿ. ಹಾಗಾಗಿ ಹೋಗ್ತಾ ಇದ್ದೀವಿ, ನೋಡುವ ಹೇಗಿದೆ ಫಾಲ್ಸ್ ಎಲ್ಲ ಅಂತ ಹೇಳಿ. ಎಡಿಟಿಂಗ್ ಮಾಡೋಕ್ಕೂ ಅಷ್ಟು ನನಗೆ ಟೈಮು ಸಿಗ್ತಾ ಇಲ್ಲ, ಮತ್ತು ಫುಲ್ ವೀಡಿಯೋಸ್ ಎಲ್ಲ ತುಂಬ್ಕೊಬಿಟ್ಟಿದೆ ಮೊಬೈಲ್ ತುಂಬ. ಮತ್ತು ವೀಡಿಯೋಸು ಮಾಡ್ಕೊಳಕ್ಕಾಗ್ತಿಲ್ಲ, ಹಂಗಾಗಿದೆ. ಟೈಮ್ ಇದ್ದಾಗ ನಾನು ವೀಡಿಯೋಸ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ, ಏನಾದರೂ ಕಮೆಂಟ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ ನನ್ನ ವೀಡಿಯೋನ. ಆದಷ್ಟು ಲೈಕ್ ಮಾಡಿ, ನನಗೂ ಒಂದು ಮೋಟಿವೇಶನ್ ಬರುತ್ತೆ ಜಾಸ್ತಿ ಜಾಸ್ತಿ ವೀಡಿಯೋ ಮಾಡೋದಕ್ಕೆ. ಓಕೆ,
ಇಲ್ಲ ಮಕ್ಕಳು ಬಂದಿದ್ರು ಒಂದ್ ರೌಂಡ್ ಎಲ್ಲ ಕೂತ್ಕೊಂಡು ಎಂಜಾಯ್ ಮಾಡ್ಕೊಂಡ ಒಬ್ಬ ಮಕ್ಕಳೇ. ಅದ್ರಲ್ಲಿ ಪ್ರಾಗಿ ಅಂತ
ಓ, ಕಡಿಮೆ ಆಗ್ಬಿಟ್ಟಿದೆ ನೀರು.
ಇನ್ನೂ ಜಾಸ್ತಿ ಇರ್ತಿತ್ತಾ?
ಹಾ,
ನೀವು ಬಂದಿದ್ರಾ?
ನಾನು ಈಗಲ್ಲ, ಚಿಕ್ಕ ಟೈಮಲ್ಲಿ ನೋಡಿದ್ದಾಗ, ಅವಾಗೆಲ್ಲ
ಫುಲ್ಲು ಮಳೆ ಇದ್ದಲ್ಲಿ ಬರುವ.
ಹಾ ಹಾ
ನೆನಪಿಲ್ಲ.
ಏಯ್ ಐಟಮ್ಸ್ ಹಂಗ ಹಿಂಗೆ ಎತ್ಕೊಂಡು ಹೋಗ್ತಿತ್ತ.
ಯಾವ್ದು ನಂದ?
ಏಯ್ ಹೋಗ.
ಗುರ್ರನಂತ ಅಂದಲ್ಲ ಅದು. ಅಲ್ಲಿ ಅಲ್ಲಿ ನಿಂತಿದ್ದಾರೆ ನೋಡಿ, ಇಲ್ಲಿ ಹೋಗೋಣ ಆ ಸೈಡ್.
ಹಾ.
ಇಡ
ವೇಲ್ ಪುಟಕ್ಕ ಗಗನ
ಅಲ್ಲಿದೆ.
ಇದ್ದದೊಂದು ಮೊಬೈಲ್ ಮೇಲೆ ಹೊತ್ಕೊಂಡು
ಅಲ್ಲಿದೆ ಅಲ್ಲಿ.
ಶೌಚಾಲಯಕ್ಕೆ ದಾರಿ. ಹಾ,
ಆಮೇಲೆ
ನೀವು ಹೋಗ್ಬೇಕಾ?
ನೆಲ್ಲಿಕಾಯಿ.
ನಾನು ಎಳ್ನೀರು ತಗೋತೀನಿ. ಯಾರಿಗೆ ಎಳ್ನೀರು ಬೇಕಾ? ತಗೊಳ್ಳಿ ನೀವು.
ಎಳ್ನೀರೆಷ್ಟು?
ಎಳ್ನೀರು ಕೊಡು. ಪೇಪರ್ ಗಂಜಿಯಾ?
ಹಾಂ,
ಒಂದು ಬರೀ ನೀರು, ಒಂದು ಪೇಪರ್ ಗಂಜಿ ಕೊಡಿ.
ನೀರು ನಂಗೆ.
ನಿಂಗು ನೀರಾ?
ಹಾಂ
ಎರಡು ನೀರು ಕೊಡಿ.
ಹಾಂ,
ಹಾಂ, ಬರೀ ನೀರು ಕೊಡಿ. ಬೇಡ ಸರ್,
ನೀರು.
ಇದೆಲ್ಲ ನೀರು.
ಹ್ಞೂ, ಹುಳಿ ಪಾಪ.
ಏನು
ಈ ಟ್ರೈಪಾಡಿದ್ದು ಒಳ್ಳೆ ಆಯ್ತು ವಿಡಿಯೋ ಮಾಡೋ ಟ್ರೈಪಾಡಿದ್ದು ಕೈ ನೋವು ಆಗ್ತಂತೆ.
ಹ್ಞೂ
ಮತ್ತೆ ಬೇಕಾದ್ರೆ ವಾಯ್ಸ್ ಕೊಟ್ಟೆ.
ಫ್ರೂಟ್ ಬೇಕಾ ಮಲ್ಲಿಕಂಗೆ? ಫ್ರೂಟ್
ಅಲ್ಲಿ ಹೋಟ್ಲಲ್ಲಿ ಇದೆ ಅಂತ ಬನ್ನಿ ಅಕ್ಕ. ಮಕ್ಕಳು ಬಂದಿರೋ ಒಂದ್ ರೌಂಡ್ ಕುದುರೆಗಾರ ಕೂರ್ಸ್ಕೊಳ್ಳೋದು.
ಫ್ರೂಟ್ ಬೇಡ್ದ ನಿಮಗೆ ಮಲ್ಲಿಕಾ?
ಹ್ಞೂ,
ತಗೊಂಡು ಎಲ್ಲಿದೆ ಎಲ್ಲಿ
ಎಂತ ಎಂತ ಇತ್ತ ಕಾಂತಿತ್ತಕ? ಹೇ, ನಿಮ್ಮನ್ನು ಸ್ಕೆಚ್ ಹಾಕಕ್ ಬಂದದ್ದವ್ರು, ಸ್ಕೆಚ್ ಹಾಕಕ್ಕೆ ನೋಡು, ನೋಡದ್ದೆ ಬಂದದ್ದೆ ಪ್ಲೇಟಲ್ಲಿ ಇತ್ತಂತ ಕೊಡಿ ಅಂತಿಲ್ಲ, ಪ್ಲೇಟಲ್ಲಿ ತಗೊಂಡೋಗಿದ್ದಕ್ಕೆ ಬಂದಿದ್ದು ನೋಡಿ. ಇಬ್ರಿಬ್ರು ಬಂದವ್ರೆ, ನನ್ನ ಮೊಬೈಲ್ ಒಂದೇ ತಗೊಂಡು ಹೋಗ್ಬೇಡಿ ಇಬ್ರು. ಓಯ್
ಏಯ್ ಏಯ್,
ಕಿತ್ತಕೊಂಡ್ ತಿಂತು.
ಬೇರೆ ಬೇರೆ ತಗೊಳ್ಳ.
ಒಂದು ಪ್ಲೇಟ್ ಹಾಳು ಮಾಡಿ ಬಿಟ್ಟು. ಎಷ್ಟದು ಒಂದಕ್ಕೆ?
Gaganachukki falls ನೋಡಿ ಆಯಿತು. ಅಲ್ಲಿಂದ ಇವಾಗ ನಾವು ಭರಚುಕ್ಕಿ ಫಾಲ್ಸ್ ನೋಡೋಕೆ ಹೋಗ್ತಾ ಇದ್ದೀನಿ. ಇಲ್ಲೇ ನಿಯರ್ ಬೈ ಇರುತ್ತೆ ಇದೆಲ್ಲ ಫಾಲ್ಸು. ಇಲ್ಲಿಂದ ಇವಾಗ ಹೊರಟ್ವಿ ನಾವು. ಅದೊಂದು ಫಾಲ್ಸ್ ನೋಡಿ ಅಲ್ಲಿಂದ ಮತ್ತೆ ನಾವು ತಲಕಾಡು ಹೋಗೋದು. ತಲಕಾಡು ಹೋಗೋದು ನಾನು ಇದರಲ್ಲಿ ಹಾಕಲ್ಲ, ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ಅದನ್ನು ಹಾಕ್ತೀನಿ. ಇವಾಗ ಇದನ್ನು ನೋಡ್ಕೊಂಬಿಟ್ಟು ಊಟ ಎಲ್ಲ ಮಾಡಿ ಮತ್ತು ಇನ್ನೊಂದು ತಲಕಾಡು ಫುಲ್ಲು ಹೋಗಿ ಬರೋಣ ಅಂತೇಳಿ. ಸ್ವಲ್ಪ ಅಂದರೆ ನಾ ಕಂಟಿನ್ಯೂಯಸ್ ವೀಡಿಯೋಸ್ ಬರ್ತಾ ಇರುತ್ತೆ, ಅದರಲ್ಲಿ ನಾನು ಎಷ್ಟು ಲಾಂಗ್ ವಿಡಿಯೋ, ತುಂಬ ಲಾಂಗ್ ಹಾಕೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ನೋಡಿಕೊಂಡು ಹಾಕ್ತೀನಿ. ಇವಾಗ ಇಲ್ಲಿ ಫಾಲ್ಸ್ ಹತ್ರ ಬಂದ್ವಿ. ಇಲ್ಲಿ ನೀವು ಒಬ್ಬ ಮೆಂಬರ್ಸಿಗೆ ಟೆನ್ ರುಪೀಸ್ ಕೊಟ್ಟು ನಾವು ಚೀಟಿ ಮಾಡಿಸ್ಕೊಂಡು ಒಳಗೆ ಹೋಗಬೇಕು.
ಬರ್ತಾರೆ ನೋಡ್ಬೇಕು ಮತ್ತೆ. ಅಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರೋದು.
ಅಲ್ಲ ಹೆಂಗ್ ಕಿತ್ಕೊಂಡು ಹೋಯ್ತು ನೋಡು, ನಾವೇನೋ ತಿನ್ನೋದ್ ನೋಡಿ ಓಡ್ ಬಂತು, ಹುರುಕಂಡು ಕಿತ್ಕೊಂಡು ಹಾರೋಗಿದೆ.
ಹಾ.
ಇದು ಅದು ಸೇಮ್.
ಕೊಟ್ಟಿಲ್ಲ ಅಂದ್ರೆ ಪರಚೂರ್ ಅದು ಈಗ ಪುಣ್ಯ.
ಹಾ
ಮನೆಗೆ ಅವರ ಬೆಟ್ಟಕ್ಕಿಂತ ನಮಗೆ ಈಗ ಪಾಸ್ ಅಲ್ಲ.
ವೇಲ್ ಹಾರಿ ಹೋದ್ರೆ ಅದಕ್ಕೆ ಗಟ್ಟಿಯಾಗಿ ಹಿಡ್ದ.
ಒಳ್ಳೆ
ಭಯಂಕರ ಇರ್ತದೆ.
ಅಲ್ಲ.
ಇಲ್ಲಿ ಮಂಗಗಳಿಲ್ಲ, ಆದ್ರೆ ಕೆಳಗ್ ಬಿದ್ರೆ. ಆಯ್ತಾ, ಹೋಗುವ. ಫೋಟೋ ಶೂಟ್ ಆಗ್ತಾ ಇದೆ. ಸೇಮ್ ಸ್ವಲ್ಪ ಡಿಫ್ರೆನ್ಸ್ ಇದೆ ಅಷ್ಟೇ ಅಲ್ವಾ? ಸೇಮ್ ಇದೆ,
ಅದಾತ್ರ
ಹತ್ತತ್ರವೇ. ಅದು ಇನ್ನೂ ಚೆನ್ನಾಗಿದೆ ನೋಡಕ್ಕೆ.
ಸುಧಾರಿಸ್ಕೊಂಡಿದ್ದು.
ಕೂತ್ಕೊಳ್ಳಕ್ ಜಾಗ ಇಲ್ಲ, ಇಲ್ಲ ಕೂತ್ಕೊಳ್ಳೋದು, ಕೂತುಕೊಳ್ಳಕ್ಕೆ ಜಾಗ ಇಲ್ಲ. ಇದು ಭರಚುಕ್ಕಿಯಾ? ಇದು ಭರಚುಕ್ಕಿ. ಅವಾಗ ಹೋಗಿದ್ದು ಗಗನ ಚುಕ್ಕಿ.
ಗಗನ.
ಇನ್ನು ನೆಕ್ಸ್ಟ್
ತರಕಾರಿ.
ತಲಕಾಡು. ತಲಕಾಡು ಮರಳಾಗಲಿ ಏನು ಮರಳುಗಾಡು.
ಮರಳ ಮರಳುಗಾಡು.
ಗಗನಚುಕ್ಕಿ ಮತ್ತು ಭರಚುಕ್ಕಿ ಎರಡು ಫಾಲ್ಸ್ ನೋಡಿ ಆಯ್ತು. ನೆಕ್ಸ್ಟ್ ನಮ್ಮದು ಜರ್ನಿ ಬಂದು ತಲಕಾಡು ಹೋಗೋದು. ಇಲ್ಲಿ ಸ್ವಲ್ಪ ವಾಶ್ರೂಮ್ಗೆಲ್ಲ ಹೋಗಿ ಸ್ವಲ್ಪ ನೀರೆಲ್ಲ ಕುಟ್ಕೊಂಡು ಕೂತ್ಕೊಂಡಿದ್ದೀವಿ. ವೆದರ್ ಮಾತ್ರ ಕೂಲ್ ಆಗಿದೆ, ನಮ್ಮ ಊರ್ ಥರ ಇಲ್ಲಿ ಸೆಕೆ ಒಂದಿಲ್ಲ. ಹಾಗೆ ಮಕ್ಕಳು ಯಾರು ಬರಲಿಲ್ಲ, ಎಲ್ಲ ಮನೇಲಿದ್ದಾರೆ, ಅಕ್ಕ ಎಲ್ಲ, ನಾನು, ತಮ್ಮ, ತಮ್ಮನ ಹೆಂಡತಿ, ಹಾಗೆ ನನ್ನ ತಮ್ಮನ ಹೆಂಡತಿ, ಅಕ್ಕನ ಮಗಳು, ಇಷ್ಟು ಜನ ಬಂದಿತ್ತು.